ಎಷ್ಟ್ ಜನ ಬೇಕ್ರಿ ನೀವು ಅವ್ಳ ಅಕ್ಕನ್ ಮದುವೆ ಮಾಡ್ಕೊಂಡಿದ್ದೀರಿ ಆಕೆ ಜೊತೆಗೆ ತಂಗಿ ಜೊತೆಗೆ ನೀವು ಸಂಪರ್ಕ ಹೊಂದುವಾಗ ನಿಮ್ದು ಅಟ್ ಲೀಸ್ಟ್ ಗೊತ್ತಿದೆ ನಾನು ಮದ್ವೆ ಆದವನು ನಾನು ಇನ್ನೊಬ್ಳನ್ನ ಮದ್ವೆ ಆಗಕ್ ಆಗಲ್ಲ ಅಂತ ಗೊತ್ತಿದ್ಮೇಲಿಂದ ನೀವು ಮುಂದುವರಿಬಾರ್ದಲ್ವಾ ಅವ್ರ ಅವ್ರು ಬಂದಿದ್ರೆ ನೀವು ಬೇಡಮ್ಮ ನಾನು ಆಲ್ರೆಡಿ ನಿನ್ನ ಅಕ್ಕನ್ ಮದ್ವೆ ಮಾಡ್ಕೊಂಡಿದ್ದೀನಿ ನಿನ್ ಕೇಳ್ಬೇಕಾಗಿತ್ತು ಕನ್ನಡಿನೇ ಕಲ್ಲು ಕೊಡದ್ರು ಕಲ್ಲೇ ಕನ್ನಡಿ ಕೊಡೋದ್ರು ಒಡೆಯೋದ್ ಕನ್ನಡಿನೇ ಯಾವುದೋ ಒಂದ್ ಸಂದರ್ಭದಲ್ಲಿ ಏನೋ ಒಂದು ತೊಂದರೆ ಆಗೋ ಅದಕ್ಕೋಸ್ಕರನೇ ಅವ್ರ ಜೀವನನೇ ಹಾಳು ಮಾಡ್ಕೊಳ್ಳುವಂತ ಪರಿಸ್ಥಿತಿ ಬಂದ್ಬಿಡ್ತೀನಿ ಮೊನ್ನೆ ಒಂದ್ ಮಾಡಿದ್ದೀವಿ ಕೇಳಿ ಒಂದ್ ಡೆತ್ ನೋಟ್ ನಲ್ಲಿ ಅವಳು ಎಲ್ಲ ಡಿಟೇಲ್ ಆಗಿ ಬರ್ದಿಟ್ಬಿಟ್ಟು ಮಂಡ್ಯ ಅದು ಫುಲ್ ಬರ್ದಿದ್ದಾಳೆ ಈ ತರ ಇನ್ಯಾವುದೋ ಹೆಣ್ಮಕ್ಳಗ್ ಅನ್ಯಾಯ ಆಗ್ಬಾರ್ದು ಅಂತ ನೇಣಾಕ್ಕೊತಾ ಇದೀನಿ ಮತ್ತೆ ಪೊಲೀಸ್ನವ್ರಿಗೆ ಎಲ್ಲಾ ಡೈರೆಕ್ಷನ್ಸ್ ಕೊಟ್ಟಿದ್ದಾಳು ದಯವಿಟ್ಟು ಇಂಥವ್ರನ್ನೆಲ್ಲಾರನ್ನೂ ಕರೆದು ಸರಿಯಾಗಿ ಶಿಕ್ಷೆ ಕೊಡಿ ಅಂತ ಆಮೇಲೆ ಮುಂದೆ ಬರೀತಾಳೆ ಈ ವರ್ಷ ಈ ಜನ್ಮದಲ್ಲಿ ನಾನ್ ನಿಮ್ಗೆ ಒಳ್ಳೆ ಹೆಣ್ಮಕ್ಳಾಗಿ ಹುಟ್ಟಲಿಲ್ಲ ಮುಂದಿನ ಜನ್ಮದಲ್ಲಿ ನಿಮ್ಗೆ ಇನ್ನೊಬ್ಳು ಹೆಣ್ಮಗಳಾಗಿ ಮಾನವಂತಲಾಗಿ ಬದುಕ್ತೀನಿ ದಯವಿಟ್ಟು ಕ್ಷಮಿಸಿ ತಂದೆ ತಾಯಿಗಳಿಗೆ ಸಮಾಜಕ್ಕೆ ಬೇರೆ ಹೆಣ್ಮಕ್ಳಿಗೆ ಪೊಲೀಸ್ನವ್ರಿಗೆ ಎಲ್ಲದಕ್ಕೂ ಡಿಟೇಲ್ ಆಗಿ ಡೆಟ್ ನೋಟ್ ಬರ್ದಿಟ್ಟಿದ್ದಾಳೆ ಆಮೇಲೆ ಅಲ್ಲೋಗಿ ಯಾವ್ದೋ ಒಂದು ಊರ್ದಲ್ಲಿ ನೆಣ ಹಾಕೊಂಡಿದ್ದಾಳೆ ಪರಿಸ್ಥಿತಿ ಈ ತರ ಆಗ್ಬಾರ್ದಲ್ಲ ಸಮಾಜದಲ್ಲಿ ಆ ಅಂತಹ ಏನೋ ಒಂದು ಸಂದರ್ಭದಲ್ಲಿ ಆದಂತ ಹೆಣ್ಮಗಳಿಗೆ ಎಷ್ಟು ದಿನಕ್ಕೆ ಅವಕಾಶಗಳು ಸಿಗುತ್ತೆ ಪುನಃ ಇನ್ನೊಂದು ಸತಿ ಜೀವನ ರೂಪಿಸ್ಕೊಳಕ್ಕೆ ಎಲ್ಲಿ ಸಿಗುತ್ತೆ ಚಂದ್ರಶೇಖರ್ ಅವ್ರೆ ಆಕೆಗೆ ಒಪ್ಪಿಸೋದಕ್ಕೆ ಕಾರಣ ಏನಿತ್ತು ನಾನು ನಿನ್ನನ್ನು ಮದ್ವೆ ಆಗುತ್ತೇನೆ ಅಂತ ಮದ್ವೆ ಆಗುತ್ತೇನೆ ಅಂತ ಹೇಳಿ ಒಪ್ಪಿಸಿ ಮುಂದಿನ ಕ್ರಿಯೆಗೆ ನೀವು ಆಕೆಯ ಸಮ್ಮತಿಯನ್ನ ಪಡ್ಕೊಂಡಿದಿರಿ ನಾನು ಅವನನ್ನು ಮದ್ವೆ ಮಾಡ್ಕೋತೀನಿ ಮುಂಚೆ ಆದ್ಮೇಲೆ ಆಗ್ಬೇಕಾದ ಕೆಲಸ ಈಗ್ಲೇ ಮುಗ್ದೋಗ್ಬಿಡ್ಲಿ ಅನ್ನೋ ಉದ್ದೇಶದಿಂದ ಅವರು ಅವರ ಒಪ್ಪಿಗೆನ ಕೊಟ್ಟಿದ್ದಾರೆ ಅದ್ ಯಾಕೆ ಅದೇನ್ ಬಿಟ್ರು ಅನ್ನೋದಾಯ್ತು ಆಕೆ ಮರ್ತ್ ಬಿಡಿ ನಿಮಗ್ ಗೊತ್ತಿತ್ತಲ್ಲ ನೀವು ಆ ಸಂದರ್ಭದಲ್ಲ ಅಲ್ಲ ನಾನು ಮದ್ವೆ ಆಗಿದೆ ನನ್ಗೆ ಅಂತ ಅದು ಗೊತ್ತಿದ್ದು ಕ್ರಾಸ್ ಎಕ್ಸಾಮಿನೇಷನ್ ಕೇಳ್ಬೇಕು ನೋ ನೋ ಯು ಸಿ ಅಲ್ಲ ಅಲ್ಲ ಸ್ವಲ್ಪ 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 ದಿ ಸೇಸ್ ದಿ ಫೋಟೋಸ್ ಫೋಟೋಸ್ ನೊಗಡೆಗೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೋನಿಕಾ ರವರ ಜೊತೆಯಲ್ಲಿ ತೆಗೆದ ಫೋಟೋಗಳು ಮದುವೆ ಸಮಯದಲ್ಲಿ ತೆಗೆದ ಫೋಟೋಗಳು ಫಿರ್ಯಾದಿ ತಂಗಿ ಫಿರ್ಯಾರ್ ತಂಗಿ ಇಂಥವ್ರ ಜೊತೆ ತೆಗೆದ ಫೋಟೋಗಳು ಆಕೆಗೆ ಹಲ್ಲೆ ಮಾಡಿ ಗಾಯಗಳಾದ ಫೋಟೋಗಳು ಇರುವುದು ಕಂಡು ಬಂದಿರುತ್ತದೆ ಯಾರಾದ್ರೂ ಕನ್ಸೆನ್ಸಸ್ ಅಲ್ಲಿ ಇತ್ತು ಅಂದ್ರೆ ಹಲ್ಲೆ ಮಾಡ್ತಾರ ಗಾಯ ಆಗತ್ತ ಆಲ್ ಈಸ್ ನಾಟ್ ವೆಲ್ ಆಲ್ ಈಸ್ ನಾಟ್ ವೆಲ್ ವಿಚ್ ಅಲ್ಟಿಮೇಟ್ಲಿ ನಿಮ್ ಕಾಟ ತಡಿಲಾರ್ದಲ್ನೆ ಇದಕ್ಕೆ ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಒಬ್ರ ಹತ್ರ ಲಾಯಲ್ ಆಗಿದ್ದ ಬಿಟ್ಟಿದ್ರೆ ಯಾವ್ದು ಆಗ್ತಿರ್ಲಿಲ್ಲ ಇದರ ದುರಾಸೆನೆ ಇದಕ್ಕೆ ಕಾರಣ ಆಗಿರೋದು ರಿಲೇಶನ್ಶಿಪ್ ಬೇರೆ ಮದ್ವೆ ಬೇರೆ ಇದಾರೆ ನೀವು ಒಳ್ಳೆ ಆಯ್ತಲ್ಲ ಹೇಳಿ ಅದನ್ನ ಅಲ್ಲಿ ಬಂದಾಗ ಅವಳು ಈಗ ಅಕ್ಕ ಬೇಕೋ ತಂಗಿ ಬೇಕೋ ಅಂತ ಚೂಸ್ ಮಾಡ್ಕೋಬೇಕು ಅಲ್ಲಿ ಬರ್ತಾರೆ ಟ್ರೈಲ್ ಬನ್ಲಿ ಅಕ್ಯೂಸಿ ಇನ್ ಕಸ್ಟಡಿ ಏನಾಗತ್ತೆ ಗೊತ್ತಾ ಇದು ಈ ಒಂದ್ ಸಂಬಂಧ ಈ ಈ ವಿಚಾರ ಮಾತ್ರ ಬಹಳ ಸೂಕ್ಷ್ಮವಾಗಿ ನೋಡ್ಕೋಬೇಕು ಅಲ್ಲದೆ ಆದ್ರೆ ಅಷ್ಟೊಂದೆಲ್ಲ ಅವರು ಇದ್ ಮಾಡ್ತಿರ್ಲಿಲ್ಲ ಏನೋ ಕಂಟಿನ್ಜೆನ್ಸಿ ಬರಿತಿರ್ಲಿಲ್ಲ ತ್ರೀ ಸೆವೆಂಟಿ ಫೈವ್ ಅಲ್ಲಿ ಆರು ಏಳು ಭಾಗಗಳನ್ನ ಬರೆದಿದ್ದಾರೆ ಚಂದ್ರಶೇಖರ್ ಒಂದು ಅರ್ಥ ಮಾಡ್ಕೊಳ್ಳಿ ಒಂದು ಸಂಬಂಧ ಯಾವುದೇ ಕಲ್ಮಶ ಇದ್ದಂತ ಪಕ್ಷದಲ್ಲಿ ಅದನ್ನ ಮುಂದೆಂದಕ್ಕೂ ಉಪಯೋಗಕ್ಕೆ ಬೇಕು ಅಂತ ಯಾರು ತಾನೆ ಅದನ್ನ ಮೊಬೈಲ್ ನಲ್ಲಿ ರೆಕಾರ್ಡ್ ಮಾಡ್ಕೋತಾರೆ ನಿಮಿಷ ತಾವು ಯೋಚನೆ ಮಾಡಿ ನೋಡಿ ಸಮಾಜ ನೋಡಿ ಸಮಾಜ ನೋಡಿ ಕರೆಕ್ಟ್ ಅಪ್ಪ ಐ ಆಮ್ ಐ ನಾಟ್ ಸೇಯಿಂಗ್ ಯು ನೋ ದಟ್ ದಿಸ್ ಇಸ್ ದಿ ಪೊಸಿಷನ್ ಇಷ್ಟು ಸಾಕಲ್ಲ ನಾನು ಹಿಂಗಿದೀನಿ ನೀನ್ ನನ್ನನ್ನು ಬಿಟ್ರೆ ಇದನ್ನೆಲ್ಲ ಹೊರಗಡೆ ಅಂತ ಇಫ್ ಯು ಆರ್ ವಿಡಿಯೋಗ್ರಾಫಿಂಗ್ ಇಟ್ ಫಾರ್ ವಾಟ್ ಪರ್ಪಸ್ ದಟ್ಸ್ ದಿ ಪಾಯಿಂಟ್ ಇಫ್ ಯು ಆರ್ ಟೇಕಿಂಗ್ ಎ ಫೋಟೋಗ್ರಾಫ್ ಆಫ್ ಇಟ್ ಇಟ್ ಇಸ್ ಫಾರ್ ವಾಟ್ ಪರ್ಪಸ್ ಸೊ ಹಾಗೆ ಮಾಡಿದ್ದು ಡೇ ಇನ್ ಅಂಡ್ ಡೌಟ್ ವಿ ಆರ್ ಸೀಯಿಂಗ್ ದಟ್ ಸಬ್ಜೆಕ್ಟ್ ಟು ಬ್ಲಾಕ್ ಮೇಲಿಂಗ್ ಎರಡು ಮೂರು ಸಂದರ್ಭದಲ್ಲಿ ತಾವು ರೀಸೆಂಟ್ ನಲ್ಲಿ ನೋಡಿರ್ಬೇಕು ಅಂತದನ್ನ ಹಾಕಿ ಅವರ ಸ್ನೇಹಿತರುಗಳಿಗೆ ಅದನ್ನೆಲ್ಲ ಸರ್ಕ್ಯುಲೇಟ್ ಮಾಡಿ ವಾಟ್ಸಪ್ ನಲ್ಲಿ ಸೋಶಿಯಲ್ ಮೀಡಿಯಾದಲ್ಲಿ ಇವೆಲ್ಲ ಮಾಡಿದ್ರಾ ಸೊ ಇದೆಲ್ಲ ಸಮಾಜದ ಮೇಲೆ ದುಷ್ಪರಿಣಾಮ ಆಗ್ತಾ ಇದೆ ಇಂತಹ ಕ್ರಿಯೆಗಳು ಗೋಪ್ಯವಾಗಿ ನಡೀತಕ್ಕಂಥದ್ದು ಗೋಪ್ಯವಾಗಿ ನಡೀತಕ್ಕಂಥ ಕ್ರಿಯೆನ ನೀವು ಮುಂದೆಂದಕ್ಕೋ ಉಪಯೋಗಕ್ಕೆ ಬರ್ಲಿ ಅಂತ ಹೇಳಿ ವಿಡಿಯೋಗ್ರಾಫ್ ಮಾಡ್ಕೊಂಡು ಫೋಟೋಗ್ರಾಫ್ ಮಾಡ್ಕೊಂಡ್ ಇಟ್ಕೊಂಡಿದ್ದೀರಿ ಅಂದ್ರೆ ನಿಮ್ಮ ಉದ್ದೇಶ ಏನಂತ ನಾವು ತಿಳ್ಕೊಳ್ಬೇಕು ಕನ್ನಡಿನೇ ಕಲ್ಲು ಕೊಡಿದ್ರು ಕಲ್ಲೇ ಕೊಡೋದ್ರು ಹೊಡೆಯೋದು ಕನ್ನಡಿನೇ ಇಟ್ ಇಸ್ ಎ ಪ್ರೈವೇಟ್ ಅಫೇರ್ ಕನ್ಸೆನ್ಶಲ್ ಇಟ್ ವಿಲ್ ಕಂಟಿನ್ಯೂ ಟು ವೈ ವಿಡ್ ಇಟ್ ಗೋ ಟು ದಿ ಪೊಲೀಸ್ ವೈ ವಿಡ್ ಇಟ್ ಕಮ್ ಟು ದಿ ದಿಸ್ ಸ್ಟೇಜ್ ಪ್ರಕರಣಗಳು ಬಂದಾಗ ಯಾವ ರೀತಿಯಲ್ಲಿ ಅದನ್ನ ಗಮನಕ್ಕೆ ತೆಗೆದುಕೋಬೇಕು ಅನ್ನೋದು ಪ್ರತಿ ಪ್ರಕರಣದ ವಿಶ್ಲೇಷಣೆ ಮೇಲೆ ಹೋಗುತ್ತೆ ಅದರ ವಸ್ತುಸ್ಥಿತಿ ಆಧಾರದ ಮೇಲೆ ಹೋಗುತ್ತೆ ಅದನ್ನ ತ್ರೀ ಸೆವೆಂಟಿ ಸಿಕ್ಸ್ ಅಂತ ತಂದಿದ ತಕ್ಷಣನೆ ಅವನೇನೋ ಒಂಥರ ಹಳದಿ ಗಣ್ಣಲ್ಲಿ ನೋಡೋದು ಆತರ ಅಲ್ಲ ಈ ಪ್ರಕರಣದ ಪೂರ್ತಿ ಒಟ್ಟಾರೆ ಅಭಿಪ್ರಾಯ ನೋಡೋದ್ರಾಗನ್ಸುತ್ತೆ ಯಾಕೆಂತ ಹೇಳಿದ್ರೆ ರಿಲೇಶನ್ಶಿಪ್ಸ್ ನ ಯಾರು ತಮ್ಮ ಸ್ವಂತಕ್ಕೆ ಉಪಯೋಗ ಪಡ್ಕೊಳ್ಳೋದು ಒಂಥರ ಅದ್ರ ದುರುಪಯೋಗ ಮಾಡ್ಕೋಬಾರದು ಎಷ್ಟು ಜನ ಬೇಕ್ರಿ ನೀವು ಅವಳ ಅಕ್ಕನ ಮದ್ವೆ ಮಾಡ್ಕೊಂಡಿದ್ದೀರಿ ಆಕೆ ಜೊತೆಗೆ ತಂಗಿ ಜೊತೆಗೆ ನೀವು ಸಂಪರ್ಕ ಹೊಂದುವಾಗ ನಿಮ್ದು ಅಟ್ ಲೀಸ್ಟ್ ಗೊತ್ತಿದೆ ನಾನು ಮದ್ವೆ ಆದವನು ನಾನು ಇನ್ನೊಬ್ಳನ್ನ ಮದ್ವೆ ಆಗಕ್ ಆಗಲ್ಲ ಅಂತ ಗೊತ್ತಿದ್ಮೇಲಿಂದ ನೀವು ಮುಂದುವರಿಬಾರ್ದಲ್ವಾ ಅವ್ರ ಅವ್ರು ಬಂದಿದ್ರೆ ನೀವು ಬೇಡಮ್ಮ ನಾನು ಆಲ್ರೆಡಿ ನಿನ್ನ ಅಕ್ಕನ ಮದ್ವೆ ಮಾಡ್ಕೊಂಡಿದ್ದೀನಿ ನೀನ್ ಕೇಳ್ಬೇಕಾಗಿತ್ತು ಓನ್ಲಿ ನಮ್ಮ ಮುಸಲ್ಮಾನರ ಜನಾಂಗದಲ್ಲಿ ನಾಲ್ಕು ಮದ್ವೆಗೆ ಅವಕಾಶ ಇದೆ ಸೊ ಹಂಗಾಗಿ ಅವ್ರಿಗೆ ಅದು ಅಪ್ಲಿಕಬಲ್ ಆಗಲ್ಲ ನಾಲ್ಕನೇ ಅವ್ರ್ ಬಿಟ್ಟು ಅಲ್ಲಿ ಐದನೇ ಅವರಾದ್ರೂ ಕೂಡ ಐದನೇ ಅವ್ರದಕ್ಕಿದೆ ತೊಂದ್ರೆ ನಾಲ್ಕು ಮದುವೆಗಳನ್ನ ಟೆನ್ ಗಿ ಒನ್ ಪಾಯಿಂಟ್ ಆಫ್ ಟೈಮ್ ಅವ್ರು ಮ್ಯಾನೇಜ್ ಮಾಡ್ಕೋಬಹುದು ಸೊ ನಾಲ್ಕು ಜನಕ್ಕೆ ಈ ತರಹಕ್ಕೆ ವ್ಯವಸ್ಥೆ ಇದೆ ಆ ಕಾನೂನು ಬದಲಾವಣೆ ಆಗೋ ತನಕ ಅದು ನಡೀತಾ ಇರುತ್ತೆ ಮಿಕ್ದೋರಲ್ಲೆಲ್ಲಾನು ಇಲ್ಲ ಅಲ್ವಾ ಮತ್ತೆ ಅಷ್ಟೇ ಅಲ್ಲಿ ಪ್ರಶ್ನೆ ಕೇಳ್ತೀರಿ ವಿಕ್ಟಿಮ್ ಬಂದಾಗ ನೋಡಮ್ಮ ಇಂಥ ದಿವಸಕ್ಕೆ ನೀನು ಜೊತೆ ಸಂಬಂಧ ಮಾಡ್ಕೊಳ್ಳುವಂತ ಸಂದರ್ಭದಲ್ಲಿ ನಿನಗೆ ಚೆನ್ನಾಗಿ ಗೊತ್ತಿತ್ತು ನಿಮ್ಮ ಭಾವ ಈಗಾಗಲೇ ನಿಮ್ಮ ಅಕ್ಕನ ಜೊತೆಗೆ ಈ ತರ ಹೊಂದಾಣಿಕೆ ಇದ್ದಿದ್ರಿಂದ ಇಬ್ರಲ್ಲೊಬ್ರನ್ನೇ ಮದುವೆ ಮಾಡ್ಕೊಳಕ್ ಸಾಧ್ಯವಾಗಿತ್ತು ಹಾಗಾಗಿ ನೀನ್ ಅದಕ್ಕೆ ಸಮ್ಮತಿ ಸೂಚಿಸ್ಬಾರ್ದಾಗಿತ್ತು ಅಂತ ನೀವು ಕೇಳ್ತೀರಿ ಅದನ್ನ ಕೇಳಿದಾಗ ಅವಳು ಏನು ಉತ್ತರ ಕೊಡ್ತಾಳು ಅದ್ರ ಆಧಾರದ ಮೇಲೆ ತ್ರೀ ಸೆವೆಂಟಿ ಸಿಕ್ಸ್ ಆಗುತ್ತೋ ಬಿಡುತ್ತೋ ತೀರ್ಮಾನ ಆಗುತ್ತೆ ಅಲ್ಲ ನ ತುಂಬಾ ಹೇರ್ ಲೈನ್ ಫಿಟ್ಟಿಂಗ್ ಮಾಡಕ್ಕೆ ಹೋಗ್ಬಾರ್ದು ಕೆ ವಿಲ್ಲ ಕ್ರಿಮಿನಲ್ ಕೇಸಿಗೆ ಆ ಚಂದ್ರೆಂಟ್ ಬಂದಾಗ ಟ್ರಿವರ್ವಾಗಿ ಅದಕ್ಕೆ ಸಾಕ್ಷಿ ಬೇಕಾಗುತ್ತೆ ಈಗ ಇರೋ ಮೆಟೀರಿಯಲ್ ಅಲ್ಲಿ ಇಷ್ಟೇನೆ ನಿಮಗೆ ಗೊತ್ತಿತ್ತಲ್ಲ ನೀವು ಹೋಗ್ಬಾರ್ದಾಗಿತ್ತು ನೀವು ಹೋಗ್ಬಾರ್ದಾಗಿತ್ತು ಅಷ್ಟೇ ನಿನ್ನೆ ಅಲ್ಲಿ ಏರ್ಫೋರ್ ಬ್ಯೂಟಿಫುಲ್ ಬ್ರದರ್ ವಾಟ್ ವಾಟ್ ವಾಸ್ ಯುವರ್ ರೋಲ್ ಲುಕ್ ಮಾ யு மே பி வெரி குட் பட் ஐ ஹவ் ஆல்ரெடி மாரிடு யுவர் சிஸ்டர் சோ தேர் ஃபோர் ஐ ஆம் சோல்ட் ஓட் ஐ ஆம் சோல்ட் ஓட் நோ நாட் அவைலபல் அதுஹங்க ஆய்த்து அவள் அல்லூ நடில இல்லு நடிலி வந்தா நோட்கண்ட் ஆய்த்து நீங்க பிராமிஸ் மாள் ஸ்டேட்மெண்ட் மதவை ஆகுவதாக நம்பி இன் பல இல் அவ் கேக்கோ அவ்வளோ பார்ட்டி சவால்கே அவள் உத்தர கொடுத்தாள் ಸ್ಪಷ್ಟವಾಗಿದೆ ಮದುವೆ ಆಗದಾಗಿ ನಂಬಿಸಿ ಅಂತ ಅದರಿಂದ ನಮ್ಗೆ ಈಗ ಬಂದಿರೋದು ಬಂದಿರೋದಷ್ಟೇನು ಎಸ್ ಮೆಮೋಫೈಲ್ಡ್ ಆಯ್ತಮ್ಮ ಕೇಸ್ ನಾಟ್ ಮಹೇಶ್ ಕುಮಾರ್